ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಕರೆದುಕೊಂಡು ಆ ವೈದ್ಯರಿರುವ ಕೊಠಡಿಗೆ ಹೋಗ್ತಾನೆ. ಆ ಮಗುವನ್ನು ನೋಡಿದಂತಹ ವೈದ್ಯ ಮಹಾಶಯರುಗಳಿಗೆ ಒಂದು ವಿಚಿತ್ರವಾದ ಕಾಯಿಲೆ ಪತ್ತೆ ಹಚ್ಚಿದ ಹಚ್ಚಿದಾಗಲೋ ಅಥವಾ ಕ್ಯಾನ್ಸರ್ ವ್ಯಾಧಿಗೆ ಔಷಧಿ ಕಂಡು ಹಿಡಿದಾಗಲೋ ಆಗುವಂತಹ ಒಂದು ವಿಸ್ಮಯದ ರೀತಿಯಲ್ಲಿ ಕಂಡುಬರುತ್ತೆ ಆ ಮಗು. ಮಹಾತ್ಮ ಗಾಂಧಿ ಅಂತ ಕರೆಯಲ್ಪಡುವಂತಹ ವ್ಯಕ್ತಿಯನ್ನು ಕಂಡಂಥ ಅವರಿಗೆಲ್ಲರಿಗೂ ಅಳಬೇಕೋ ನಗಬೇಕೋ ಅಥವಾ ನಂಬದೇ ಇರುವಂತಹ ಒಂದು ಸ್ಥಿತಿಯಲ್ಲೇ ಇದ್ದು ಬಿಡಬೇಕು ಏನೋ ತೋಚದಲ್ಲೇ ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಪರೀಕ್ಷೆಯನ್ನು ಮಾಡಿ ಕರಿಸಿದ್ದೇಗೌಡನನ್ನು ಕರೀತಾರೆ. ಕರೆದ್ಬಿಟ್ಟು ಕೇಳ್ತಾರೆ, ನೋಡಿ ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಮತ್ತು ಮೂತ್ರಪಿಂಡಗಳ ಕಾಯಿಲೆ ಇದೆ, ಔಷಧಿಗಳೆಲ್ಲನೂ ಕೂಡ ಬರೆದು ಕೊಡ್ತೀವಿ ತಗೋ, ಹೇಗೆ ಸೇವಿಸಬೇಕು ಅನ್ನೋದನ್ನು ಕೂಡ ನಾವು ಹೇಳ್ತೀವಿ, ಹಾಗೆ ಕೊಟ್ಟು ಆ ಮಗುವಿಗೆ ಉಪಚಾರವನ್ನು ಮಾಡಿ ಶುಶ್ರೂಷೆಯನ್ನು ಮಾಡಿ ಸ್ವಲ್ಪ ಹುಷಾರಾಗ್ತಾನೆ ಅಂತ ಹೇಳಿ ಆ ಕರಿಸಿದ್ದೇಗೌಡನನ್ನು ಕತ್ತಿಡಿದು ನೀರಿಗೆ ಅದುಮಿದ ಹಾಗೆ ಆಗುವ ರೀತಿಯಲ್ಲಿ ಮಾಡಿಬಿಟ್ರು. ಅಂದರೆ ಆ ಮಗುವನ್ನು ನೋಡಿದ ತಕ್ಷಣ ಅವರಿಗೆ ಅನ್ನಿಸ್ತು, ಏಕೆಂದರೆ ಡಾಕ್ಟರ್ಸ್ಗಳಿಗೆ ಗೊತ್ತಿರುತ್ತೆ ಲಕ್ಷಣಗಳು ಯಾವ್ಯಾವ ಕಾಯಿಲೆ ಲಕ್ಷಣಗಳು ಹೇಗೆ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆ ಮಗುವನ್ನು ನೋಡಿದ ತಕ್ಷಣ ಅವರು ಪರೀಕ್ಷೆಗಳನ್ನು ಮಾಡಿದ್ರು. ಮಾಡಿದ ಮೇಲೆ ಅವರ ತಾತನನ್ನು ಕರೆದು ಹೇಳ್ತಾರೆ, ನೋಡಪ್ಪ ನಾನೊಂದಷ್ಟು ಮೆಡಿಸನ್ಸನ್ನು ಕೊಡ್ತೀನಿ, ಅದನ್ನು ನಾವು ಹೇಳಿದ ಹಾಗೆ ಕೊಟ್ಟು ಶುಶ್ರೂಷೆಯನ್ನು ಮಾಡಿ ತಕ್ಕ ಮಟ್ಟಿಗೆ ಆತ ಹುಷಾರಾಗ್ತಾನೆ, ಆತನಿಗೆ ಹೃದಯ ಮತ್ತು ಮೂತ್ರಪಿಂಡಗಳ ಕಾಯಿಲೆ ಇದೆ ಅನ್ನುವಂತಹ ಬರಸಿಡಿಲಿನ ವಿಷಯವನ್ನು ಹೇಳಿದ ತಕ್ಷಣವೇ ಕರಿಸಿದ್ದೇಗೌಡನಿಗೆ ಕತ್ತು ಹಿಡಿದು ನೀರಿಗೆ ತಳ್ಳಿದ್ರೆ ಆ ನೀರಿನೊಳಗಡೆ ನಮಗೆ ಆಮ್ಲಜನಕ ಇಲ್ಲದೆ ಎಂತಹ ಉಸಿರುಗಟ್ಟುವ ಪರಿಸ್ಥಿತಿ ಆಗುತ್ತೋ ಆ ರೀತಿಯ ವೇದನೆ ಪಾಪ ಆತನಿಗೆ ಆಯಿತು. ನಿಂದಮ್ಮಯ್ಯ ಏನೋ ನನ್ನ ಮೊಮ್ಮಗನನ್ನು ಕಾಪಾಡಿ, ಇಲ್ಲೇ ವಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ, ನೀವು ಇವನಿಗೆ ಮಾಡೋ ಉಪಕಾರ ಈ ನನ್ನ ಅಪ್ಪನಿಗೆ ಮಾಡೋ ಉಪಕಾರ ಅಂತ ತಿಳ್ಕೊಂಡು ಮಾಡಿ ನಿಮಗೆ ಪುಣ್ಯ ಬರ್ತದೆ ಅಂತ ಹೇಳಿ ಅಲ್ಲಿ ನೇತು ಹಾಕಿದ್ದಂತಹ ಗಾಂಧೀಜಿಯವರ ಫೋಟೋವನ್ನು ತೋರಿಸಿ, ನೀವು ನನ್ನ ಮೊಮ್ಮಗನ್ನ ಉಳಿಸಿದ್ದೀನಿ ಅಂತಲ್ಲ ಅವನ ಸೇವೆ ಮಾಡಿ, ಗಾಂಧೀಜಿಯವರ ಫೋಟೋದಲ್ಲಿ ಇದೆಯಲ್ಲ ಅವರ ಸೇವೆಯನ್ನು ಮಾಡಿದ್ದೀನಿ ಅಂತ ಭಾವಿಸ್ಕೊಂಡು ನನ್ನ ಮೊಮ್ಮಗನನ್ನು ಬದುಕಿಸ್ಕೊಡಿ ಅನ್ನುವ ಪ್ರಾರ್ಥನೆಯನ್ನು ಆತ ಮಾಡ್ದ ಡಾಕ್ಟರ್ಗೆ. ವೈದ್ಯರು ಮತ್ತಿನ್ನೇನೋ ಮಾತನಾಡದೆ ಚೀಟಿಯಲ್ಲಿ ಬರೆದು ಆ ಗಂಡಸರ ವಾರ್ಡಿನ ಕಡೆಗೆ ಮಹಾತ್ಮ ಗಾಂಧಿಯನ್ನು ಸೇರಿಸೋದಕ್ಕೆ ಬರೆದು ಒಬ್ಬ ಜವಾನನ ಕರೆದು ಜೊತೆಯಲ್ಲಿ ಕಳಿಸಿದ್ರು. ಅಂದರೆ ಬಹುಶಃ ಮನಸ್ಸು ಕರಗ್ತು ಅವರಿಗೆ. ಆ ಜವಾನನ್ನು ಕರೆದ್ಬಿಟ್ಟು ಆ ಗಂಡು ಮಕ್ಕಳ ವಾರ್ಡ್ಗೆ ಇವನ್ನ ಕರೆದುಕೊಂಡು ಹೋಗು ಅಂತ ಹೇಳಿ ಆತನನ್ನು ಕಳುಹಿಸ್ಕೊಟ್ರು.
ಮಹಾತ್ಮ ಗಾಂಧಿಯನ್ನು ಮೂವತ್ತು ಜನ ಇರುವಂತಹ ವಾರ್ಡ್ಗೆ ಅರವತ್ತು ಜನರಿರುವ ಕಡೆ ನೆಲದ ಮೇಲೆ ಒಂದು ಹಾಸಿಗೆಯನ್ನು ಹಾಕಿದ್ರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ನೋಡಿ. ಅಲ್ಲಿ ಪದೇ ಪದೇ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅನ್ನೋದನ್ನೇ ಇಲ್ಲಿ ಲೇಖಕರು ಅಂಡರ್ಲೈನ್ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ದೇಶದ ಪ್ರಸ್ತುತ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ನಾವು ನೇರವಾಗಿ ಅರ್ಥ ಮಾಡ್ಕೊಳ್ಳೋಷ್ಟು ಸ್ಫುಟವಾಗಿ ಸ್ಪಷ್ಟವಾಗಿ ಈ ಲೇಖನ ನಮಗೆ ಹೇಳ್ತಾ ಇದೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಮೂವತ್ತು ಜನ ಇರುವಂತಹ ವಾರ್ಡ್ಗೆ ಅರವತ್ತು ಜನ ತುಂಬಿಸ್ಬಿಟ್ಟಿದ್ದಾರೆ ಆಸ್ಪತ್ರೆಯಲ್ಲಿ. ಆ ಅರವತ್ತು ಜನ ಹೇಗೆ ಮನಗ್ಲಿಕ್ಕೆ ಸಾಧ್ಯ? ಒಂದೊಂದು ಬೆಡ್ಗಳಲ್ಲಿ ಇಬ್ಬಿಬ್ಬರ ಪೇಷಂಟ್ಗಳು ಅಲ್ಲಿ ಇಲ್ಲಿ ಜಾಗ ಎಲ್ಲಿ ಸಿಗುತ್ತೋ ಅಲ್ಲಿ ನೆಲದ ಮೇಲೆ ನೋಡಿ, ಆ ಹುಡುಗನಿಗೆ, ಮಹಾತ್ಮ ಗಾಂಧಿ ಅನ್ನುವ ಹುಡುಗನಿಗೆ ನೆಲದ ಮೇಲೆ ಒಂದು ಹಾಸಿಗೆಯನ್ನು ಕೊಟ್ಟು ಅಲ್ಲಿ ಹಾಕಿದ್ರು. ಎಕ್ಸ್ರೇ, ತೊಂಟೆ ಪರೀಕ್ಷೆಗಳ ಜೊತೆಗೆ ಔಷಧೋಪಚಾರವೂ ಕೂಡ ನಡೆಯೋದಕ್ಕೆ ಆರಂಭ ಆಯಿತು. ವೈದ್ಯರು ಬರೆದುಕೊಟ್ಟಂಥ ಔಷಧಿಗಳನ್ನು ತಂದುಕೊಡೋದಕ್ಕೆ ಮೂರು ದಿವಸಕ್ಕೆ ಕರಿಸಿದ್ದೇಗೌಡನ ಪುಟ್ಟ ಗಂಟು ಕರಗೋಯ್ತು. ಹೆಚ್ಚು ಕಡಿಮೆ ಮೂರು ದಿನ ಆಗಿದೆ ಹಾಸ್ಪಿಟ್ಲ್ಗೆ ಸೇರಿಸಿ ಆ ಮಗುವನ್ನು. ಬೆಡ್ಡಿಲ್ಲ. ಅಂದರೆ ನಮ್ಮ ದೇಶದ ಸರ್ಕಾರಿ ಆಸ್ಪತ್ರೆಗಳ ಚಿತ್ರಣ ಹೇಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಇದು ಕಥೆಯೊಳಗಿರುವಂತಹ ಪಾತ್ರದ ಸನ್ನಿವೇಶಗಳಲ್ಲ. ಪ್ರಾಯೋಗಿಕವಾಗಿ ನಾವು ಇವತ್ತು ಯಾರಾದರೂ ಸುಮ್ಮನೆ ಸರ್ಕಾರಿ ದೊಡ್ಡ ದೊಡ್ಡ ಆಸ್ಪತ್ರೆಗಳೇನಿದಾವಲ್ಲ ಅಲ್ಲಿ ಸುಮ್ಮನೆ ಒಂದು ರೌಂಡ್ಸ್ ಹೋಗಿ ಬನ್ನಿ, ಅಲ್ಲಿ ವ್ಯವಸ್ಥೆ ಹೇಗಿದೆ ಅನ್ನೋದರ ಅಂದಾಜು ನೇರವಾಗಿ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಅಲ್ಲಿ ಯಾರೋ ಏನೋ ಹೇಳಿದ್ದು, ಇಲ್ಯಾರೋ ಏನೋ ಹೇಳಿದ್ದು, ವ್ಯವಸ್ಥೆ ಸರಿ ಇದೆ, ನಾವು ಸುಳ್ಳು ಹೇಳ್ತಾ ಇದ್ದೀವಿ ಅನ್ನೋದು ಯಾವುದೂ ಇಲ್ಲ. ಸಾಕ್ಷಿ ಸಮೇತವಾಗಿ ನಮ್ಮ ಕಣ್ಣುಗಳು ನಮಗೇ ತೋರಿಸುತ್ತೆ. ನಮ್ಮ ಸ್ವತಂತ್ರ ಸಿಕ್ಕು ವ ಇಷ್ಟು ವರ್ಷಗಳಾದ ನಂತರವೂ ನಮ್ಮಲ್ಲಿರುವಂತಹ ಸಮಾಜ ಸೇವೆಯನ್ನು ಮಾಡೋದಕ್ಕೆ ಇರುವಂತಹ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಏನೇನು ಇಲಾಖೆಗಳಿದ್ದಾವೆ ಅವುಗಳಲ್ಲಿ ಎಲ್ಲ ಕಡೆಗೂ ಇಂಥದ್ದೇ ಚಿತ್ರಣಗಳು. ಈ ಪಾಠಕ್ಕೆ ಸಂಬಂಧಪಟ್ಟಾಗಿ ನಾನು ಹೇಳೋದಾದರೆ ಒಂದೊಂದು ಜಿಲ್ಲಾಸ್ಪತ್ರೆಗಳು ಅಥವಾ ಇನ್ಯಾವುದೋ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಇರುತ್ತೆ ನಮ್ಮ ನಿಯರೆಸ್ಟ್ ಯಾವುದಾದ್ರೂ ಒಂದೊಂದು, ಸುಮ್ಮನೆ ಹೋಗಿ ಬನ್ನಿ. ಉದ್ದೇಶ ಇಟ್ಕೊಂಡು ಹೋಗಬೇಕಂತಿಲ್ಲ. ಸಮಾಜವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಸನ್ನಿವೇಶಗಳು ಇವತ್ತು ಬಂದು ಒದಗಿರೋದ್ರಿಂದ ಈ ಪ್ರಯತ್ನಗಳು ಆವಾಗವಾಗ ನಡೀತಾ ಇರಬೇಕು ನಮ್ಮಲ್ಲಿ. ಆಗಲೇ ನಮ್ಗೆ ಅರ್ಥ ಆಗೋದು ನಾವು ಯಾವ ರೀತಿ ಸಮಾಜದಲ್ಲಿ ಬದುಕಬೇಕು ಅಥವಾ ನಮ್ಮ ಕರ್ತವ್ಯಗಳು ಏನು ಅನ್ನೋದನ್ನಾದರೂ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಪುಸ್ತಕದ ವಿದ್ಯೆಯ ಜೊತೆಗೆ, ಪುಸ್ತಕವನ್ನು ಓದೋದ್ರ ಜೊತೆಗೆ, ಅದೇ ಹೇಳ್ತಾರಲ್ಲ, ಕೋಶ ಓದಬೇಕು ದೇಶ ಸುತ್ತಬೇಕು ಅಂತ. ಈ ದೇಶ ಸುತ್ತುವ ಕೆಲಸಗಳನ್ನು ಇಂತಹ ಘಟನೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕಾದ್ರೂ ನಾವು ಈ ಇಂತಹ ಭೇಟಿಗಳನ್ನು ಆವಾಗವಾಗ ಕೆಲವೊಂದಷ್ಟು ಇಲಾಖೆಗಳಿಗೆ ಮಾಡಬೇಕಾದಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೀವಿ. ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಜವಾಬ್ದಾರಿಗಳನ್ನು ಅರಿಲಿಕ್ಕೆ ಇಂಥ ಪ್ರಯೋಗಗಳು ನಮಗೆ ಸಹಾಯವನ್ನು ಮಾಡುತ್ತೆ.
ಮಗುವನ್ನು ಮೂರು ದಿನ ಹೆಚ್ಚು ಕಡಿಮೆ ಔಷಧೋಪಚಾರ ಅದು ಇದು ಎಲ್ಲ ಆಗ್ತಾ ಇತ್ತು. ತಾತನ ಜೇಬಲ್ಲಿದ್ದಂಥ ದುಡ್ಡು ಅಷ್ಟೊತ್ತಿಗಾಗಲೇ ಖಾಲಿ ಆಯಿತು. ನಾಲ್ಕನೇ ದಿನ ತನ್ನ ಅವ್ವ ನಿಂಗಮ್ಮ ಮತ್ತು ತಂಗಿ ಕಿವಿಯ ಮತ್ತು ತನ್ನ ಕಿವಿಯ ಓಲೆಗಳನ್ನು ಬಿಚ್ಚಿ ತನ್ನ ಅಯ್ಯನಿಗೆ ಅಂದರೆ ತಾತನಿಗೆ ಏಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ಆ ಮಗು ಊಹಿಸ್ತು. ಹಾಸ್ಪಿಟಲ್ನಲ್ಲಿ ಒಡವೆಗಳನ್ನು ಬಿಚ್ಚಿ ಯಾಕೆ ಕೊಡ್ತಾರೆ ತಾಯಿ ಆಗಲಿ ತಂಗಿ ಆಗಲಿ? ಅದನ್ನು ನೋಡ್ದ ಆ ಹುಡುಗ. ಗೊತ್ತಾಯ್ತು ಅವನಿಗೆ, ಹಾಸ್ಪಿಟಲಲ್ಲಿ ಖರ್ಚಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಮಾರೋದಕ್ಕೋ ಒತ್ತೆ ಇಡೋದಕ್ಕೋ ಏನೋ ಮಾಡ್ತಾ ಇದ್ದಾಳೆ ತಾ ತಂಗಿ ಮತ್ತು ತಾಯಿ ಅನ್ನುವ ನೋವು ಆ ಹುಡುಗನಿಗೆ ಬಾಧಿಸೋದಕ್ಕೆ ಶುರುವಾಯಿತು. ತನ್ನ ಪ್ರೀತಿಯ ಅಯ್ಯನನ್ನು ಕರೆದು ಆ ಮಗು ಕೇಳ್ತಾ ಇದೆ ನೋಡಿ, ಅಯ್ಯ ನನ್ನ ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರ ಇದ್ದಂಗೆ ಆಯ್ತದೆ, ತಾತ ನನ್ನ ಊರಿಗೆ ಕರ್ಕೊಂಡು ಹೋಗ್ಬಿಡು, ನನ್ನ ಹಣೆಯಲ್ಲಿ ಆಯುಸ್ ಗಟ್ಟಿದ್ರೆ ಬದುಕ್ತೀನಿ ಅಂದ್ರೆ ಸಾಯ್ತೀನಿ, ಯಾಕೆ ಇದೆಲ್ಲ ಮಾಡಿ ನನ್ನನ್ನು ಬದುಕಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಆ ಮಗು ನೋವು ಭರಿತ, ಆದರೆ ತೋರಿಸ್ಕೊಳ್ತಾ ಇಲ್ಲ, ಮನೆಯವರೊಟ್ಟಿಗೆ ತೋರಿಸ್ಕೊಳ್ತಾ ಇಲ್ಲ. ಆ ಮಗು ಆ ರೀತಿಯ ಮಾತುಗಳನ್ನು ಆಡ್ತು. ಹಂಗೆಲ್ಲ ಮಾತಾಡಬೇಡ, ನಾನು ಇನ್ನೂ ಬದುಕಿವ್ನಿಕಲ್ಲ ಮಗ, ನಿನ್ನ ಉಳಿಸ್ಕೋತೀನಿ ಅಂತ ಪಾಪ ಆ ತಾತ ಆ ಮಗುವನ್ನು ಸಮಾಧಾನ ಮಾ ಪಡಿಸುವಂಥ ಪ್ರಯತ್ನವನ್ನು ಮಾಡಿದ್ರು. ತನ್ನ ಮೇಲೆ ಅಯ್ಯನಿಗೆ ಇರುವಂತಹ ಪ್ರೀತಿಗಾಗಿ ಗಾಂಧಿಗೆ ಅಳು ಒಳಗಿನಿಂದ ಒತ್ತಲಿಸ್ಕೊಂಡು ಬಂದರೂ ಕೂಡ ತೋರಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಏಕೆಂದರೆ ಹಾಸ್ಪಿಟಲ್ಸ್ ಆ ಪರಿಸ್ಥಿತಿಗಳು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಹೊರಗಡೆಯಿಂದ ನೋಡೋರ್ಗೆ ಗೊತ್ತಿರೋದಿಲ್ಲ. ವೈದ್ಯರಿಗೆ ದಿನಾ ಹೆಣಗಳು ಬೀಳ್ತಾ ಇದ್ರು ಅವ್ರಿಗೇನು ಅನ್ಸೋದಿಲ್ಲ ಹಾಸ್ಪಿಟ್ಲ್ಗಳಲ್ಲಿ. ಆದರೆ ಒಂದೊಂದು ಕುಟುಂಬದ ಒಂದೊಂದು ಜೀವ ಅಲ್ಲಿ ನರಳಾಡ್ತಾ ಇರುವಾಗ ಆಗುವಂಥ ನಷ್ಟ ಏನು ಅಂದರೆ ಒಂದೊಂದು ಕುಟುಂಬಕ್ಕೆ ಮಾತ್ರ ಗೊತ್ತಿರುತ್ತದು. ಹಾಗಾಗಿ ಅದರ ನೋವು ಏನು ಅನ್ನೋದು ಆ ಮಗು, ಆ ಮಗುವಿಗೆ ಸಂಬಂಧಪಟ್ಟಂತಹ ಕುಟುಂಬ, ತಾಯಿ, ತಂಗಿ ಮತ್ತು ತಾತನಿಗೆ ತಡೆಯೋದಕ್ಕಾಗ್ತಾ ಇಲ್ಲ. ಆದರೆ ಒಬ್ಬರಿಗಿಂತ ಒಬ್ಬರು ಕಣ್ಣೀರನ್ನು ತೋರಿಸ್ಕೊಳ್ಳದೆ ಇರುವಂಥ ಒಳಗಡೆಯೇ ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ. ತನ್ನ ಪ್ರೀತಿಯ ಅಯ್ಯನ್ನ ತೊಡೆ ಮೇಲೆ ತಲೆ ಮಾಡಿಕೊಂಡು ಪಾಪ ಆ ಮಗು ದೃಷ್ಟಿಗೆ ದೃಷ್ಟಿ ಸೇರಿಸಿ ಹೇಳ್ತಾ ಇದೆ ನೋಡಿ. ಆ ಮಗು ಗೊತ್ತಾಗ್ಬಿಟ್ಟಿದೆ, ನೀವು ಒಡವೆ ಅಲ್ಲಪ್ಪ, ನೀವು ಏನು ಮಾರಿದ್ರು ತಾತ ನಾನು ಬದುಕೋದಿಲ್ಲ ಅನ್ನೋದು ಆ ಮಗುವಿಗೆ ಖಾತ್ರಿಯಾಗಿದೆ. ಅಂದರೆ ಅಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ಮಗು ತನ್ನ ತಾತನ ಕಣ್ಣಿಗೆ ದೃಷ್ಟಿಯನ್ನು ದೃಷ್ಟಿ ಸೇರಿಸಿ ಹೇಳ್ತಾ ಇದೆ, ಅಯ್ಯ ನಾನು ಸತ್ತೋದ್ರೆ ನನ್ನ ನಮ್ಮ ಹಲಸಿನ ಮರದ ಬುಡದಲ್ಲೇ ಹಾಕಬೇಕು ಆಯಿತಾ ಅಂತ ಕೇಳ್ಕೊಳ್ತಾ. ಅಂದರೆ ಅವ್ನಿಗೆ ಗೊತ್ತಾಗಿದೆ ನಾನು ಸಾಯ್ತೀನಿ ಅಂತ. ಸತ್ತರೆ ನಮ್ಮ ಹೊಲದ ನಮ್ಮ ಜಮೀನಿನ ಹಲಸಿನ ಮರದ ಕೆಳಗಡೆ ನನ್ನ ಹೂತಾಕಬೇಕು. ಆ ಹಲಸಿನ ಮರ ಅವನಿಗೆ ತುಂಬ ಪ್ರೀತಿ ಪಾತ್ರವಾದಂಥ ಗಿಡ ಆಗಿತ್ತು. ಕರ್ಸಿದ್ದೇಗೌಡ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ದ. ನಿಂಗಕ್ಕ ಬಿಡ್ತು ಅನ್ನು ಅಂತ ಹೇಳಿ ಗಾಂಧಿಯನ್ನು ಗದರ್ಕೊಂಡ್ಲು ಪಾಪ ತಾಯಿ. ಪದ್ದಿ ಹೇಳ್ತಾ ಇದೆ ನೋಡಿ, ಅಣ್ಣ ಅಣ್ಣ ಅಂತ ಬಿಕ್ಕಳಿಸಿ ಅಳೋದಕ್ಕೆ ಶುರು ಮಾಡ್ತು ಪಾಪ ತಂಗಿ.
ಇಷ್ಟೆಲ್ಲ ನಡೀತಾ ಇರುವಾಗ ಎಮ್ ಡಿ ಪಾಸು ಮಾಡಿರುವಂಥ ದೊಡ್ಡ ಡಾಕ್ಟ್ರು ಸಾಹೇಬರು ಅಲ್ಲಿಗೆ ಬರ್ತಾರೆ. ಗಾಂಧಿಯನ್ನು ಪರೀಕ್ಷೆ ಮಾಡಿ ಒಂದು ಚೀಟಿಯಲ್ಲಿ ಔಷಧಿಯನ್ನು ಬರೆದು ಆದಷ್ಟು ಬೇಗ ತರಿಸ್ಕೊಡ್ಬೇಕು ಅಂತ ಹೇಳಿ ಅವ್ರಿಗೆ ಹೇಳಿ ಅಲ್ಲಿಂದ ಹೊರಟರು ಬೇರೆ ರೋಗಿಗಳನ್ನು ನೋಡೋದಕ್ಕೆ. ಮಗಳು ಮತ್ತು ಮೊಮ್ಮಗಳ ಓಲೆಗಳನ್ನು ತೆಗೆದುಕೊಂಡಂಥ ತಾತ ಊರು ಊರಿಗೆ ಬಂದು ಕರಿಸಿದ್ದೇಗೌಡ ಗಿರ್ವಿ ಇಡೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆದರೆ ಎಲ್ಲೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಯಾರೂ ಕೂಡ ಒಪ್ಪಲಿಲ್ಲ ಗಿರ್ವಿ ಇಡಿಸ್ಕೊಳ್ಳೋದಕ್ಕೆ. ಸಾಲ ಪಡೆಯೋದಕ್ಕೆ ಪ್ರಯತ್ನ ಪಟ್ಟ, ಅದು ಕೂಡ ಸಾಧ್ಯ ಆಗಲಿಲ್ಲ. ಎಲ್ಲೂ ಕೂಡ ಒಂದು ಪೈಸೆ ದುಡ್ಡು ಹುಟ್ಟಲಿಲ್ಲ. ಕೊನೆಗೆ ಹಲಸಿನ ಮರ ಕೊಡುವುದಾದರೆ ಕೊಂಡುಕೊಳ್ಳೋದಕ್ಕೆ ಸುಳಿವು ಸಿಕ್ಕಿಬಿಡ್ತು ಅವನಿಗೆ. ಹಲಸಿನ ಮರ ಕೊಡೋದ್ರೆ ಬೇಕಾದ್ರೆ ಅದನ್ನು ದುಡ್ಡು ಕೊಟ್ಟು ತಗೋತೀವಿ ಅಂತ ಯಾರೋ ಅಂದರು ಊರಲ್ಲಿ. ಇನ್ನೂರು ಐವತ್ತು ರೂಪಾಯಿಗಳಿಗೆ ಮರವನ್ನು ಮಾರಬೇಕಾದ್ರೆ ಎರಡು ದಿವಸಗಳು ತಗೊಂತು ಪಾಪ ಅವನಿಗೆ. ದುಡ್ಡುಗಾಗಿ ಅಲ್ಲದ ಒಡವೆಗಳನ್ನು ಇಡ್ತೀನಿ ಅಂತ ಹೋದ, ಎಲ್ಲೂ ದುಡ್ಡು ಹುಟ್ಟಲಿಲ್ಲ. ಹಾಗಾಗಿ ಆ ಮರವನ್ನು ಯಾರಾದರೂ ತಗೊಳ್ತಾರೆ ಅಂತ ಪ್ರಯತ್ನ ಪಟ್ಟ, ಅದಕ್ಕೆ ಸುಳಿವು ಸಿಕ್ತು ತಗೋತಾರೆ ಅಂತ. ಆದರೆ ಅದನ್ನು ಹೊಂಚಬೇಕಲ್ಲ ಪಾಪ, ಇನ್ನೂ ಎರಡು ದಿನ ಮುಂದಕ್ಕೆ ಹೋಯ್ತದು. ಹಣ ಪಡೆದಂತಹ ಕರಿಸಿದ್ದೇಗೌಡ ಬಸ್ ಹತ್ತಿ ಆಸ್ಪತ್ರೆ ಬಳಿಗೆ ಬಂದಾಗ ಮಗಳು ನಿಂಗವ್ವ ಆಸ್ಪತ್ರೆ ಬಾಗಿಲಲ್ಲಿ ಪದ್ದಿಯನ್ನು ನಿಲ್ಲಿಸ್ಕೊಂಡು ಅಳ್ತಾ ನಿಂತಿದ್ಲು. ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆ ಅಂತ ಕೇಳಲೇ ಇಲ್ಲ. ಯಾವಾಗ ಅವ್ರು ಅಳುವುದನ್ನು ನೋಡಿದ್ನೋ ಗೊತ್ತಾಗೋಯ್ತು ಮಗು ಬದುಕಿಲ್ಲ ಅಂತ. ನೋಡಿ ಎಂತೆಂಥ ಪರಿಸ್ಥಿತಿಗಳಿದ್ದಾವೆ ಅಂತ. ಯಾವಾಗ ಜೀವ ಹೋಯಿತು ಅಂತ ಕೇಳ್ದ. ಯಾರಿಗೆ ಬೇಕು ಇಂಥ ಪರಿಸ್ಥಿತಿ ಹೇಳಿ? ಎಂಥವ್ರಿಗೂ ಕೂಡ ಈ ಮಟ್ಟದ ಸ್ಥಿತಿ ಬರಬಾರ್ದು ಅನ್ನೋದನ್ನು ನಾನು ಅದಕ್ಕೆ ಆವಾಗಲೇ ಹೇಳಿದೆ. ಯಾವಾಗ ಹೋಯಿತು ಅಂತ ಕೇಳಬೇಕು ಅಂದರೆ ಅದರ ಹೃದಯ ತಡೀತದೇನ್ರಿ? ತುಂಬ ಕಷ್ಟ ಇದೆ. ರಾತ್ರಿ ಸರೊತ್ನಲ್ಲಿ ಹೆಣ್ಣಿನ ಮನೆಯಲ್ಲಿ ಮಲಗಿಸವ್ರೆ ಅಂತ ಹೇಳಿ ಅಳೋದಕ್ಕೆ ಪ್ರಾರಂಭಿಸಿದ ಮಗಳನ್ನು ಸಂತೈಸ್ತಾ ಕರಿಸಿದ್ದೇಗೌಡ ಹೇಳ್ದ. ಶವಾಗಾರದಲ್ಲಿ ಇಟ್ಬಿಟ್ಟಿದ್ರು ಬಾಡಿನಾಗಲೇ. ಮತ್ತೆ ಸಮಾಧಾನ ಮಾಡ್ಕೊಳ್ತದೆ ನೋಡಿ ಆ ಹಿರಿಜೀವ. ಮನುಷ್ಯರು ಸಾಯ್ದೆ ಕಲ್ ಸತ್ತಾದ, ಸುಮ್ಕಿರು ಮತ್ತೆ ಅಂತ ಗಾಂಧಿ ಹೆಣವನ್ನು ಪಡೆದುಕೊಳ್ಳೋದಕ್ಕೆ ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆ ಹೆಜ್ಜೆ ಹಾಕದ ಕರಿಸಿದ್ದೇಗೌಡ. ಬದುಕಿಸ್ಕೊಳ್ಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾಗ ಆ ಜೀವ ಹೋಯ್ತು ಅಂದಾಗ ಮನುಷ್ಯರು ಸಾಯ್ದಲೇ ಕಲ್ಲು ಸಾಯ್ತದ ಮರ ಸಾಯ್ತದ ಅಂತ ಅಂದರೆ ಅದನ್ನ ತಡ್ಕೊಳಕ್ಕೆ ಶಕ್ತಿ ಇದೆ ಅಂತಲ್ಲ, ತನ್ನ ಇನ್ನುಳಿದ ಎರಡು ಜೀವಗಳನ್ನು ಬದುಕಿಸ್ಕೊಳ್ಳೋ ಪ್ರಯತ್ನವನ್ನು ಕರಿಸಿದ್ದೇಗೌಡ ಮಾಡ್ತಾ ಇದ್ದಾನೆ ಅಂತ. ಸೊ ಒಟ್ಟಾರೆ ಈ ಪಠ್ಯದಲ್ಲಿರುವಂಥದ್ದು ಆ ರೋಗಿಗಳ ಮನಸ್ಥಿತಿ, ಪರಿಸ್ಥಿತಿ, ಸನ್ನಿವೇಶಗಳು ಹೇಗಿರುತ್ತೆ ಅನ್ನೋದನ್ನು ಹೇಳುವಂತಹ ಒಂದು ನೋವಿನ ಸನ್ನಿವೇಶಗಳನ್ನು ಇಲ್ಲಿ ಅಚ್ಚುಕಟ್ಟಾಗಿ ಕಟ್ಟಿಕೊಡುವ ಪ್ರಯತ್ನವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಮಾಡಿದ್ದಾರೆ. ಇದಿಷ್ಟು ಈ ಪಠ್ಯದಲ್ಲಿರುವಂತಹ ಲೇಖಕರ ಮತ್ತು ಸಾಹಿತ್ಯಿಕ ಜೊತೆಗೆ ಆ ಪಠ್ಯದ ಸಾರಾಂಶ. ಧನ್ಯವಾದಗಳು.